Hi friends, welcome back to my YouTube channel. ಭಾರತೀಯ ಸಾಂಪ್ರದಾಯಿಕ ಅಡುಗೆ ತೊಗರಿಬೇಳೆ ಒಬ್ಬಟ್ಟು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇದಾಗಿ ಕಣಕ ಹೇಗೆ ತಯಾರು ಮಾಡ್ಕೊಳ್ಳೋದು ಅಂತ ನೋಡೋಣ. ಒಂದು ಬಟ್ಲಿಗೆ ನೀರು, ಒಂದು ಚಿಟಿಕೆ ಉಪ್ಪು, ಅರಿಶಿನದ ಪುಡಿ ಹಾಕಿ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಉಪ್ಪು ಕರ್ಗೋ ಕರ್ಗೋಕ್ಕೆ. ಈಗ Chiroti rava, ಸಣ್ಣ ರವೆ ಅಂತ ಸಿಗುತ್ತಲ್ಲ, ಅದನ್ನು ಹಾಕ್ಕೊಳ್ಳೋಣ. ಸ್ವಲ್ಪ maida ಎರಡೇ ಎರಡು ಸ್ಪೂನ್ ಯೂಸ್ ಮಾಡೋಣ, maida ಜಾಸ್ತಿ ತಿನ್ನಬಾರ್ದು ಅಂತ. ನೆನೆಯೋಷ್ಟು ನೀರು ಹಾಕಿ ಇಡೋಣ ಒಂದು ಹತ್ತು ನಿಮಿಷ. ಈಗ ಒಲೆ ಮೇಲೆ ನೀರಿಟ್ಟು ಒಂದು ಗ್ಲಾಸ್ ತೊಗರಿಬೇಳೆ ತೊಳೆದು ಕುದಿಯೋ ನೀರಿಗೆ ಹಾಕೋಣ. ಕುದಿಯೋ ನೀರಿಗೆ ಹಾಕಿದ್ರೆ ಬೇಗ ಬೇಯುತ್ತೆ ಅನ್ನೋ ಕಾರಣಕ್ಕಷ್ಟೇ. ಮೇಲೆಗಡೆ ಈ ಥರ ನೊರೆ ಬರ್ತಾ ಇರುತ್ತೆ, ಅವಾಗ ಅವಾಗ ಸ್ವಲ್ಪ ಸ್ವಲ್ಪನೇ ತೆಕ್ಕೊಳ್ಳೋಣ. ಕಡಿಮೆ ಉರಿನೇ ಇಟ್ಕೊಂಡಿರಿ, ಮೀಡಿಯಮ್. ನೋಡಿ, ಆಗಾಗ ಸ್ವಲ್ಪ ಬರ್ತಾನೆ ಇರುತ್ತೆ, ತೆಕ್ಕೊಳ್ತಾ ಇರೋಣ ನೊರೆನ. ನೋಡಿ, ಈಗ ಬೆಂದಿದೆಯೋ ಇಲ್ಲೋ ಅಂತ ನೋಡೋಣ. ಒಂದು ಬೇಳೆ ಎತ್ಕೊಂಡು ಹಿಂಗೆ ಪ್ರೆಸ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಬೆಂದಿದೆ. ಈಗ ಫ್ಲೇಮ್ ಆಫ್ ಮಾಡಿಕೊಂಡು ನೀರು ಬಸ್ಕೊಳ್ಳೋಣ. ನೀರು ಸಪ್ರೇಟು, ಬೇಳೆ ಸಪ್ರೇಟು. ಅದ್ರಾಗ ಒಂಚೂರು ನೀರಿನ ಅಂಶ ಇರಬಾರ್ದು, hurna ಮೆತ್ತಗಾಗ್ಬಿಡುತ್ತೆ. ಒಂದು ಗ್ಲಾಸ್ ಬೇಳೆಗೆ ಒಂದು ಗ್ಲಾಸ್ ಬೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ಕರಗಿ ನೀರು ಬಿಟ್ಕೊಳ್ಳುತ್ತೆ, ಅದು ಸ್ವಲ್ಪ ಪಾಯಸ ಥರ ಆಗುತ್ತೆ. ಅದಕ್ಕೇನು ಭಯ ಬೀಳಬೇಡಿ, ಕುದ್ದಿದ್ರೆ ಸೋರೋಗುತ್ತದು. ಅದಕ್ಕೇ ಸ್ವಲ್ಪ ಕಾಯಿ ತುರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಕುದೀಲಿ ಅದು. ನೋಡಿ, ಗಟ್ಟಿ ಆಗ್ತಾ ಬರ್ತಾ ಇದೆ ಅದು. ಈಗ ಫ್ಲೇಮ್ ಆಫ್ ಮಾಡ್ಕೊಳ್ಳಿ. ಒಂಚೂರು ಚಿಟಿಕೆ ಉಪ್ಪು ಹಾಕಿ. ಯಾವುದೇ ಸಿಹಿ ಪದಾರ್ಥ ಮಾಡಿ ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟ್ ಸಿಗುತ್ತೆ ನಿಮಗೆ. ಕೊನೆಯದಾಗಿ ಏಲಕ್ಕಿ ಪುಡಿ, ಸಕ್ಕರೆ ಹಾಕಿ ಏಲಕ್ಕಿನ ಮಿಕ್ಸಿ ಮಾಡ್ಕೊಂಡಿರೋದು, ಏಲಕ್ಕಿ ಪುಡಿ ಹಾಕಿ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಈಗ ಮಿಕ್ಸ್ ಇದು ತಣ್ಣಗಾಗ್ಬಿಡೋಣ. ತಣ್ಣಗಾದಮೇಲೆ ಸ್ವಲ್ಪ ಮಿಕ್ಸಿ ಜಾರ್ಗೆ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ನೋಡಿ ಎಷ್ಟು ಚೆನ್ನಾಗಾಗಿದೆ. ಇವಾಗ ಒಂದು ತಟ್ಟೆಗೆ ತೆಕ್ಕೊಂಡು ಉಂಡೆ ಮಾಡ್ಕೊಳ್ಳೋಣ.
ಈಗ ನೋಡಿ, ಕಣಕ ರೆಡಿ ಮಾಡ್ಕೊಂಡಿದ್ವಲ್ಲ, ಅದು ನೋಡಿ ಎಷ್ಟು ಚೆನ್ನಾಗಿ ಊರಿದೆ ಅಂತ. ಚೆನ್ನಾಗೆ ಹಿಸುಕೊಳ್ಳೋಣ. ಅದು ಚೆನ್ನಾಗಿ ಊರಿದೆ ಅದು ಸ್ವಲ್ಪನೇ. ನೋಡಿ, ಇದು obbattu ಶೀಟ್ ಅಂತಲೇ ಸಿಗುತ್ತೆ, ಇಲ್ಲಾಂದರೆ ನೀವು ಎಣ್ಣೆ ಕವರ್ ಮೇಲೂ ಹಾಕೊಬೋದು. ಇದು ವೇಸ್ಟಾಗಿ ಇರುತ್ತಲ್ವ ನಿಮ್ಮ ಮನೇಲಿ, ಅದೇ ಸ್ಯಾರಿಗೆ ಬಂದಿರುತ್ತಲ್ವ ಕವರು, ಟ್ರಾನ್ಸ್ಪರೆಂಟ್ ಕವರು, ಅದು ಯೂಸ್ ಮಾಡ್ತೀನಿ. ಎಣ್ಣೆ ಸವರ್ಕೊಳ್ಳೋಣ ಪ obbattu ಶೀಟ್ ಮೇಲೆ. ಈಗ ಸ್ವಲ್ಪನೇ ಸ್ವಲ್ಪ ಹಿಟ್ಟು ತಗೊಂಡು ಹರಡ್ಕೊಳ್ಳೋಣ. ಜಾಸ್ತಿ maida ಹಾಕಿದ್ರು ಚೆನ್ನಾಗಿರಲ್ಲ. ಉಂಡೆ ಮಾಡ್ಕೊಂಡಿರೋದು ನೋಡಿ, ಉಂಡೆ ಮಾಡ್ಕೊಂಡಿದ್ದೀವಿ ಒಂದು ಸ್ವ ಮೀಡಿಯಮ್ ಸೈಜು. ಅದ್ರ ಮೇಲಿಟ್ಟು ಅದನ್ನು ಸುತ್ತೋಣ. ಫುಲ್ ಕವರ್ ಆಗೋ ಸುತ್ತಿ ಎಕ್ಸ್ಟ್ರಾ ಏನಾದರೂ ಇತ್ತು ಅಂದರೆ ತೆಕ್ಕೊಂಬಿಡೋಣ. ಎಕ್ಸ್ಟ್ರಾ ಇದ್ದರೆ ಚೆನ್ನಾಗಿರಲ್ಲ, ಬರೀ ಮೈದ maida ಆಗಿಬಿಡುತ್ತೆ. ಉಂಡೆ ಕ್ಲೀನಾಗಿ ಮಾಡಿಕೊಂಡು ಎಣ್ಣೆ ಹಾಕಿ ಸ್ವಲ್ಪ ಉಂಡೆ ಮಾಡೋಣ. ಇವಾಗ ಒಂಚೂರು ಚಿಕ್ಕದಾಗಿ ತಟ್ಟಿ ಆ ಟ್ರಾನ್ಸ್ಪರೆಂಟ್ ಶೀಟ್ಗೂ ಸ್ವಲ್ಪ ಎಣ್ಣೆ ಸವರಿ ಅದ್ರ ಮೇಲಿಟ್ಟು ಕ್ಲೀನಾಗಿ ಒತ್ಕೊಳ್ಳೋಣ. ಹಿಂಗೆ ಸುಮ್ಮನೆ ಸವರ್ತಾ ಇದ್ರೇ ಅದಾಗುತ್ತೆ. ಸ್ಮೂತಾಗಿ ಸವರಬೇಕು. ಜಾಸ್ತಿ ಫೋರ್ಸ್ ಎಲ್ಲ ಬಿಟ್ಟರೆ ಹಿಟ್ಟು ಬೇರೆ maida ಬೇರೆ ಆಗಿಬಿಡುತ್ತೆ, hurna ಬೇರೆ ಎಲ್ಲ ಬೇರೆ ಬೇರೆ ಆಗಿಬಿಡುತ್ತೆ. ಕ್ಲೀನಾಗಿ ರೌಂಡಾಗಿ ತಟ್ಕೊಳ್ಳೋಣ. ಸುಮ್ಮನೆ ಹಿಂಗೆ ಸವರ್ತಾ ಇದ್ರೇ ಅದಾಗಲ ಆಗುತ್ತೆ. ಜಾಸ್ತಿ ತೆಳ್ಳಗೂ ತಟ್ಟಬೇಡಿ, ಜಾಸ್ತಿ ದಪ್ಪಗೂ ತಟ್ಟಬೇಡಿ. ನೋಡಿ, ಕ್ಲೀನಾಗಿ ಸುತ್ತ ಒಂದೇ ಸಮ ಬರೋ ಹಾಗೆ ತಟ್ಕೊಳ್ಳೋಣ. ಫಸ್ಟ್ ಟೈಮ್ ಹಿಂಗೆ ಭಯ ಆಗ್ಬೋದು, ಪರವಾಗಿಲ್ಲ, ಟ್ರೈ ಮಾಡ್ತಾಯಿದ್ರೆ ಎಲ್ರಿಗೂ ಬಂದೇ ಬರುತ್ತೆ ಅದು. ಈಗ ಶೀಟ್ ತೆಗೆದು ಹೆಂಚು ಕಾದಿದೆ, ಅದ್ರ ಮೇಲೆ ಹಾಕೋಣ. ಪೇಪರ್ ಎತ್ತಿದ್ರೆ ಅಲ್ಲೇ ಬಿಟ್ಕೊಳ್ಳುತ್ತೆ. obbattu ಶೀಟ್ ಅಂತಲೇ ಸಿಗುತ್ತೆ ಎಲ್ಲ ಕಡೆ, ಪೇಪರ್ ಪ್ಲೇಟ್ಸ್ ಎಲ್ಲ ಮಾರ್ತಾರಲ್ಲ ಅವ್ರ ಹತ್ರ ಸಿಗುತ್ತೆ. ಈಗ ಎಣ್ಣೆ ಹಾಕೋಣ. ಸುತ್ತ ಎಣ್ಣೆ ಹಾಕಿ ಸ್ವಲ್ಪ ಎರಡು ನಿಮ್ ಒಂದೇ ಒಂದು ಒಂದು ತರ್ಟಿ ಸೆಕೆಂಡ್ಸ್ ಬಿಟ್ಟು ಇನ್ನೊಂದು ಸೈಡ್ ತಿರುಗಿಸ್ಕೊಳ್ಳಿ. ಆ ಸೈಡು ಈ ಸೈಡ್ ಸ್ವಲ್ಪ ಹಿಂಗೆ ಮಾಡಿ ಮೇಲಕ್ಕೆತ್ತಿ ಇಲ್ಲೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ, ಇಲ್ಲ ಒಣಗಳು ಒಣಗಳಾಗ್ಬಿಡುತ್ತೆ ಆರಿದ್ಮೇಲೆ. ಎರಡು ಸೈಡು ಕ್ಲೀನಾಗಿ ಬೇಯಿಸ್ಕೊಳ್ಳಿ. ಬೆಂದ ನಂತರ ಅದರ ಮೇಲೆ ತುಪ್ಪ ಹಾಕಿ ಸರ್ವ್ ಮಾಡಿದ್ರೆ ನಮ್ಮ ಭಾರತೀಯ ಸಾಂಪ್ರದಾಯಿಕ ಅಡುಗೆ togaribele obbattu ತಿನ್ನಲು ಸಿದ್ಧ. ಎಲ್ಲರೂ ಮಾಡಿ ಹೇಗಿದೆ ಅಂತ ಹೇಳಿ. Thank you for watching. Bye, take care.